ಪ್ರತಿಯೊಬ್ಬರು ಹಿಂದೂ ನಾಯಕರು, ಪ್ರತಿಯೊಬ್ಬರು ಸಂಘಟನೆಯಿಂದ ಬಂದವರು, ಪ್ರತಿಯೊಬ್ಬರು I T C O T C ಆದವರು, ಪ್ರತಿಯೊಬ್ಬರು ಬಿಜೆಪಿ ಪಕ್ಷದಲ್ಲಿದ್ದರು. ನನ್ನನ್ನು ಸೇರಿಸಿ ನಿಮ್ಮ ಎರಡು ಸಾವಿರದ ಹನ್ನೆರಡರಲ್ಲಿ ನೀವು ಉಸ್ತುವಾರಿ ಸಚಿವರಾಗಿದ್ದಾಗ ನಾನು ಒಬ್ಬಳು ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದೆ, ಹಿಂದೂ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದೆ. ಆಗ ಹೋಮ್ ಸ್ಟೇ ಪ್ರಕರಣ ಆದಾಗ ಇದ್ದವರು ನೀವು ಉಸ್ತುವಾರಿ ಸಚಿವರು. ನೀವು ಆಗ ಕಾರ್ಯಕರ್ತರಿಗೆ ನೀವು ಹೇಳಿದ್ದೇನು? ಇದು ಇಲ್ಲಿ ತಾಲಿಬಾನೀಕರಣ ಆಗ್ತದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಹೇಳಿದ ಒಬ್ಬ ನಾಲಾಯಕ್ ನಾಯಕ ನೀವು. ಅದರೊಟ್ಟಿಗೆ ಒಬ್ಬ ಗೃಹ ಮಂತ್ರಿ ಇದ್ದ ಆರ್ ಅಶೋಕ, ಆತನು ಹಿಂದೂ ಕಾರ್ಯಕರ್ತರಿಗೆ ಹೇಳಿದ್ದ ಇಲ್ಲಿ ಗೂಂಡಾ ಕಾಯ್ದೆ ಹಾಕಬೇಕು. ನಿಮ್ಮ ಎರಡು ಸಾವಿರದ ಹನ್ನೆರಡರಲ್ಲಿ ನೀವೇ ಇರುವಾಗ ಇಲ್ಲಿ ಗೂಂಡಾ ಕಾಯ್ದೆ ತಂದವರು ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತಾಲಿಬಾನೀಕರಣ ಅಂತ ಬಿಂಬಿಸಿದ ನಿನಗೆ ಹೇಗೆ ಮರ್ತೋಯ್ತಾ? ನಾಚಿಕೆ ಆಗ್ಬೇಕು ನೀನು. ಯೂಟ್ಯೂಬರ್ ಅಜಯ್ ಹತ್ತು ಕೋಟಿ ಕೇಸ್ ಹಾಕೊಂಡು ಈಗ ಹೋರಾಟ ಮಾಡ್ತಿದ್ದಾನಲ್ಲ, ಅವರ ಕಾಲಿನ ಧೂಳಿಗೂ ನೀನು ಸಮ ಅಲ್ಲ. ಮುಖದಲ್ಲಿ ಕೇವಲ ಮೀಸೆಗಡ್ಡ ಬೆಳೆಸಿದವನು ಮಾತ್ರ ಗಂಡಸು ಅಂತ ಅಲ್ಲ, ಎದೆಯಲ್ಲಿ ಗಂಡಸುತನ ಬೇಕು. ಆ ಗಂಡಸುತನ ನಿನಗೆ ಇಲ್ಲ. ನಮ್ಮ ಯೂಟ್ಯೂಬರ್ಸ್ಗಳಿಗೆ ಅದು ಗಂಡಸುತನ ಉಂಟು, ಗಂಡಸುತನ ಉಂಟು. ಕೇವಲ ಶಾಲ್ ಹಾಕಿ ನಾಮ ಹಾಕಿಕೊಂಡು ಹಿಂದುತ್ವ ಅಂತ ಬೊಗಳ ಬಿಟ್ಟುಕೊಂಡು ಹೋಗುವುದಲ್ಲ, ಹಿಂದುತ್ವ ಇಲ್ಲಿ ಹೃದಯದಲ್ಲಿ ಇರಬೇಕು. ಎಂಟು ಎಂ ಎಲ್ ಎಗಳು ಯಾವನು ಒಬ್ಬ ಬಾಯಿ ತೆಗೆಯುವುದಿಲ್ಲ, ಎಂ ಎಲ್ ಎ ಎಂ ಪಿಗಳು ಬಾಯಿ ತೆಗೆಯುವುದಿಲ್ಲ. ನೀನೊಬ್ಬ ಅವಿವೇಕಿ ಎಂ ಎಲ್ ಸಿ ಕೇವಲ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಬರ್ತಾ ಬರ್ತಿದ್ದಿ. ಹಣ ಸಿಕ್ಕಿದ್ರೆ ಏನು ಮಾಡ್ಲಿಕ್ಕೆ ನೀನು ರೆಡಿ ಇದ್ದಿ. ನಿನ್ನಂಥ ನೀಚರು ನಮಗೆ ಇಲ್ಲ. ನಾವು ಪ್ರತಿಯೊಬ್ಬ ರಾಜಕಾರಣಿಗಳನ್ನು ಇಲ್ಲಿ ಧಿಕ್ಕಾರ ಹಾಕಿದ್ದೇವೆ. ಹಿಂದೂ ಸಂಘಟನೆಗಳಿಗೂ ನಾನು ಇವತ್ತೊಂದು ತಾಯಿಯಾಗಿ ಹೇಳ್ತಿದ್ದೇನೆ, ನೀವು ನಿಜವಾದ ಒಂದು ಹಿಂದೂಗಳಾದ್ರೆ, ನೈಜ ಹಿಂದುತ್ವ ನಿಮ್ಮ ಎದೆಯಲ್ಲಿ ಇದ್ರೆ ಈ ವೇಷ ಎಲ್ಲ ಬದಿಗಿಟ್ಟು ಒತ್ತಾಯಿಸಿ ಸರ್ಕಾರಕ್ಕೆ. ಬಾಕಿ ಎಲ್ಲದಕ್ಕೂ ನೀವು ಪ್ರತಿಭಟನೆ ಮಾಡ್ತೀರಲ್ಲ, ಸಿದ್ದರಾಮಯ್ಯನ ವಿರುದ್ಧ, ಡಿ ಕೆ ಶಿಯ ವಿರುದ್ಧ, ಗೃಹ ಮಂತ್ರಿಯ ವಿರುದ್ಧ ಯಾವತ್ತು ನೀವು ಅಲ್ಲಿ ಪ್ರತಿಭಟನೆ ಮಾಡ್ತೀರಾ? ನೀವು ನಿಜವಾದ ಹಿಂದೂಗಳಾದ್ರೆ, ಗ್ರಾಮದ ಕಳಂಕ ಹೋಗ್ಬೇಕಂತ ಅನ್ನಿಸಿದ್ರೆ ಈಗ ಆತನ ಹೂಳಿಟ್ಟ ಶವ ಎಲ್ಲಿ ಉಂಟು ಅಂತ ಅದನ್ನು ಹೂಳಿಟ್ಟದನ್ನು ಮೇಲೆ ಎತ್ತಲಿಕ್ಕೆ ನೀವು ಒತ್ತಾಯ ಮಾಡಿ, ಒತ್ತಾಯ ಮಾಡಿ. ನಿಜವಾದ ಹಿಂದೂ ಕಾರ್ಯಕರ್ತರಾದ್ರೆ, ಹಿಂದೂ ನಾಯಕರಾದ್ರೆ, ರಾಜಕೀಯ ನಾಯಕರಾದ್ರೆ ನೀವು ಒತ್ತಾಯ ಮಾಡ್ತೀರಾ. ಆದ್ರೆ ಒಂದು ಬಾಯಿ ಬಿಡದೆ ಸತ್ತ ಮನೆಯಲ್ಲಿ ಕೂತಾಗೆ ನೀವೆಲ್ಲ ಕೂತಿದ್ದೀರಲ್ಲ, ಯಾರು ನಿಮ್ಮ ಮನೆಯವರು ಯಾರಾದ್ರೂ ನಾವು ಪ್ರಶ್ನೆ ಕೇಳುವಾಗ ನಿಮಗೆ ನೋವಾಗ್ತದಲ್ಲ, ಇವರು ಬೈತಾರೆ ಬೈತಾರಂತ. ಒಬ್ಬ ಮುಂದೆ ಬಂದು ನಿಲ್ಲುವಾಗ ಸಹ ನಿಮ್ಗೆ ಇದರ ಬಗ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ನಿಮ್ಮಂತ ನಾಲಾಯಕ್ ನಾಯಕರನ್ನು ಇಲ್ಲಿ ಎಲ್ಲ ವಿಜೃಂಭಿಸ್ತಿದ್ದಾರಲ್ಲ ಬಿಜೆಪಿಯ ನಾಯಕರು, ಕಾಂಗ್ರೆಸ್ನ ನಾಯಕರು. ಸಮಗ್ರವಾಗಿ ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕಂತ ಬೊಗಳೆ ಬಿಡುವುದಲ್ಲ. ನೀನು ತಾಕತ್ತಿದ್ರೆ ತಾಕತ್ತಿದ್ರೆ ಸಿದ್ದರಾಮಯ್ಯನಿಗೆ ಸಿದ್ದರಾಮಯ್ಯನಿಗೆ ಮಾತಾಡು. ಮಾಂಸ ತಿಂದು ನಾನು ದೇವಸ್ಥಾನಕ್ಕೆ ಬರ್ತೇನೆ ಅಂತ ಹೇಳುವವನ ಹತ್ರ ಈಗ ಪ್ರಶ್ನೆ ಹಾಕು, ಇದೊಂದು ತನಿಖೆ ಮುಂದುವರಿಸುವಂತ ಪ್ರಶ್ನೆ ಹಾಕು. ಇನ್ನೊಬ್ಬ ಇದ್ದಾನಲ್ಲ, ಉಪಮುಖ್ಯಮಂತ್ರಿ ಇದ್ದಾನಲ್ಲ ಡಿ ಕೆ ಶಿವಕುಮಾರ್, ನೂರು ಡಿ ಕೆ ಶಿಗಳು ನಿಮ್ ಜೊತೆ ಇದ್ದೇನೆ ಅಂತ ಹೇಳಿದವ, ಅವನಿಗೆ ಪ್ರಶ್ನೆ ಹಾಕು. ಇನ್ನೊಬ್ಬ ಗೃಹ ಮಂತ್ರಿ ಮುಟ್ಟಾಳ ಇದ್ದಾನಲ್ಲ ಅವಿವೇಕಿ, ಪದೇ ಪದೇ ಯಾವ್ದಾವ್ದೋ ಸ್ಟೇಟ್ಮೆಂಟ್ ಕೊಡುದು, ಮೊದಲು ನಾವು ಹೋರಾಟ ಮಾಡುವಾಗ ಇದು ಮುಗಿದ ಅಧ್ಯಾಯ ಅಂತ ಹೇಳಿದವ, ಈಗ ಅವನಿಗೆ ಏನು ಗೊತ್ತಿಲ್ಲ, ಏನು ಕ್ವಶನ್ ಕೇಳುವಾಗ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಹೇಳುವ ಒಬ್ಬ ಗೃಹ ಮಂತ್ರಿ, ನಿಮಗೂ ಅವರಿಗೆ ಏನು ವ್ಯತ್ಯಾಸ ಇಲ್ಲ. ನೀವೆಲ್ಲ ಮಾಡಬೇಕಾದಿತ್ತು ಯಾವುದೋ ಬಂದು ಪ್ರೆಸ್ ಮೀಟ್ ಕೂತು ನೀವು ಬೊಗಳೆ ಬಿಡುವುದಲ್ಲ, ಸದನದಲ್ಲಿ ಕೂತು ನೀವು ಪ್ರಶ್ನೆ ಮಾಡಬೇಕು.
ಮೊನ್ನೆ ಸಿ ಟಿ ರವಿಯವರು, ಇಲ್ಲಿನ ಎಂ ಎಲ್ ಸಿ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಅದು ಒಂದು ಧರ್ಮಸ್ಥಳದಲ್ಲಿ ಹೂತಿಟ್ಟ ಹೆಣಗಳ ಬಗ್ಗೆ ಮತ್ತು ಅಲ್ಲಿ ಕೆಲವು ವ್ಯಕ್ತಿಗಳ ಬಗ್ಗೆ ಇವರು ಮಾತಾಡಿದರು. ನಾನು ಸಿ ಟಿ ರವಿಯವರಿಗೆ ಹೇಳಲೇಬೇಕು, ಸಿ ಟಿ ರವಿಯವರನ್ನು ಕೆಲವರು ನಾಮಧೇಯ ಮಾಡಿದ್ದಾರೆ ಲೂಟಿ ರವಿ ಅಂತ. ಲೂಟಿ ರವಿಯ ನಂತರ ಕೋಟಿ ರವಿ ಅಂತ ಕರಿತಿದ್ರು, ಆದರೆ ಕೆಲವರು ಕಪ್ಪ ರವಿ ಅಂತ ಸಹ ಕರೀತಾರೆ. ಇದು ಯಾಕೆ ಹೇಳ್ತೇನೆಂದ್ರೆ, ಈ ಕಪ್ಪ ರವಿ ಅಂತ ಹೆಸರಿಟ್ಟವರು ಬೇರೆ ಯಾರು ಅಲ್ಲ, ಇವರ ಸಂಘಟನೆಯಲ್ಲಿದ್ದವರು. ಇವರು ಓ ಟಿ ಸಿ ಮಾಡುವಾಗ ಜೊತೆಗಿದ್ದವರೇ ಕೆಲವರು ಇವರ ಬಗ್ಗೆ ಆರೋಪ ಮಾಡ್ತಿದ್ದಾರೆ. ಸಿ ಟಿ ರವಿ ಬರುವಾಗ ಹೇಗಿದ್ದ, ಸಂಘಟನೆಯಲ್ಲಿ ಹೇಗಿದ್ದ, ಪಕ್ಷಕ್ಕೆ ಬರುವಾಗ ಹೇಗಿದ್ದ, ಸಿ ಟಿ ರವಿ ಹೋಗಿ ಲೂಟಿ ಹೊಡೆಯಕ ಹೋದ, ಆನಂತರ ಕೋಟಿ ಮಾಡಿದ, ಈಗ ಕೋಟಿ ಅಲ್ಲ ಕೆಲವು ಕಡೆಗಳಲ್ಲಿ ಹೋಗಿ ಕಪ್ಪ ಹಿಡ್ಕೊಂಡು ಬರ್ತಾನೆ ಅಂತ ಹೇಳ್ತಾರೆ. ನನಗೆ ಇಲ್ಲಿ ಈ ಹೆಸರು ಖಂಡಿತವಾಗಿ ಅನ್ವಯ ಆಗ್ತಾ ಉಂಟು ಈತನಿಗೆ. ಯಾಕೆಂದ್ರೆ ನಾನು ಹೇಳುದಲ್ಲ, ಇವರದೇ ಪಕ್ಷದಲ್ಲಿದ್ದವರು, ಇವರದೇ ಸಂಘಟನೆಯಲ್ಲಿದ್ದವರು, ಇವರ ಜೊತೆಗಿದ್ದ ವ್ಯಕ್ತಿಗಳೇ ಈತನನ್ನು ಈ ಈ ರೀತಿಯಲ್ಲಿ ಮಾತಾಡ್ತಾರಂತ ಹೇಳುವಾಗ ಈ ಒಂದು ಪದ ಈತನಿಗೆ ಅನ್ವಯ ಆಗ್ತದೆ. ಸಿ ಟಿ ರವಿ ಅವರು ಹೇಳಿದ್ರು, ಈ ಭಾಗದ ಜನರು ಸ್ಥಳದ ಮೇಲೆ ಶ್ರದ್ಧೆ, ನಂಬಿಕೆ, ಭಕ್ತಿಯನ್ನು ಇಟ್ಕೊಂಡಿದ್ದಾರೆ. ಯಾರು? ನಮ್ಮ ಭಾಗದ ಜನರು, ಚಿಕ್ಕಮಗಳೂರಿನ ಜನರು, ನಮ್ಮ ಭಾಗದ ಜನರು ಶ್ರದ್ಧೆ ಭಕ್ತಿಯನ್ನು ಇಟ್ಟುಕೊಂಡಿದ್ರು ಈ ಕ್ಷೇತ್ರದ ಮೇಲೆ ಅಂತ ಹೇಳಿದ್ರು. ಇದು ಖಂಡಿತ ಸತ್ಯ. ನಿಮ್ಮ ಭಾಗದ ಜನರು ಮಾತ್ರ ಅಲ್ಲ, ಪ್ರತಿಯೊಂದು ಭಾಗದ ಜನರು ಆ ಕ್ಷೇತ್ರದ ಮೇಲೆ ಶ್ರದ್ಧಾ, ಭಕ್ತಿ ಮತ್ತು ನಂಬಿಕೆಯನ್ನು ಇಟ್ಕೊಂಡು ಬರ್ತಾ ಇದ್ರು. ಆದರೆ ನೀವು ಹೇಳಿದ್ರೆ ನಮ್ಮ ಭಾಗದ ಜನ ಅಲ್ಲಿರುವ ವ್ಯಕ್ತಿಯನ್ನು ನಮ್ಮ ನಡುವೆ ದೇವರಾಗಿ ಕಾಣ್ತಾ ಇದ್ರು ಅಂತ ಹೇಳಿದ್ರಿ. ಆದರೆ ಈ ಮಾತನ್ನು ನಾನು ಒಪ್ಪಿಕೊಳ್ತಾ ಇಲ್ಲ. ಯಾರು ನಿಮ್ಮ ಭಾಗದ ಜನರು ಆತನನ್ನು ದೇವರಾಗಿ ಬಿಂಬಿಸ್ತಾ ಇರಲಿಲ್ಲ. ಆದರೆ ನಿಮ್ಮ ಭಾಗದ ಜನರೇ ನಿಮ್ಮ ಭಾಗದ ಜನರೇ ನಿಮ್ಮ ಕಪ್ಪದ ಪ್ರಭಾವದಿಂದ ನಿಮ್ಮನ್ನೇ ಆ ಭಾಗದಿಂದ ಅಟ್ಟಿ ಕಳಿಸಿದ್ದಾರೆ. ನೀವು ಸೋತು ಆನಂತರ ನೀವು ಆ ಭಾಗದ ಜನರೇ ನಿಮ್ಮನ್ನು ಅಟ್ಟಿ ಕಳಿಸಿದ್ದಾರೆ ಹೇಳುವಾಗ ನಿಮ್ಮ ಭಾಗದ ಜನರೇ ನಿಮ್ಗೆ ಎಷ್ಟು ಗೌರವ ಕೊಡ್ತಿದ್ದಾರೆ, ಎಷ್ಟು ಗೌರವ ಕೊಡ್ತಿದ್ದಾರೆ ಎನ್ನುವ ಸ್ಪಷ್ಟತೆ ನಮ್ಗೆ ಗೊತ್ತುಂಟು. ನೀವೀಗ ಹಿಂದಿನ ಬಾಗಿಲಿಂದ ಹೋಗಿ ಒಬ್ಬ ಎಂ ಎಲ್ ಸಿ ಆಗಿ ಬಂದಿದ್ದೀರೇ ವಿನಃ ಅಲ್ಲಿ ಓಟು ಕೊಡುವ ಜನರು ಪ್ರತಿಯೊಂದು ಹಿಂದುತ್ವವಾದಿಗಳು, ದೈವ ಭಕ್ತರಾಗ್ಲಿ ಪ್ರತಿ ಒಬ್ಬರು ನಿಮ್ಮನ್ನು ಅಟ್ಟಿ ಕಳಿಸಿದ ಕಾರಣ ನೀವು ಸೋತು ಬಂದಿದ್ದೀರಿ ಸಿ ಟಿ ರವಿ ಅವರು. ಅದನ್ನು ಮರಿಬೇಡಿ. ಈಗ ನಿಮ್ಮ ಭಾಗದ ಜನರ ಬಗ್ಗೆ ನೀವು ಮಾತಾಡೋದಲ್ಲ, ನಿಮ್ಮ ಭಾಗದ ಜನರೇ ನಮ್ಮೊಡನೆ ಬಂದು ಈಗ ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಯಾರು ನಿಮ್ಮಂತೆ ಎಂ ಎಲ್ ಸಿ ಸೀಟಿಗೋಸ್ಕರ ಹಿಂದಿನ ಬಾಗಿಲಿಂದ ಹೋಗಿ ಯಾರು ಎಂ ಎಲ್ ಸಿ ಸೀಟು ಯಾರದ ಯಾರಿಗಾ ಹೋಗುವ ಸೀಟನ್ನು ನೀವು ಪಡ್ಕೊಂಡು ಬಂದಿರ ಬಂದಿದ್ದೀರಂತ ಪ್ರತಿಯೊಬ್ಬರಿಗೂ ಗೊತ್ತು.
ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ. ಸತ್ತವರು ಯಾರಿದ್ದಾರೆ ಒಮ್ಮೆ ಮುಂದೆ ಬರಲಿ ಅಂತ ಹೇಳ್ತಿದ್ದೀರಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಇದೇ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿದ್ದಾಗ ನಿಮ್ಮ ಬಾಯಿಗೆ ಬೀಗ ಜಡಿದಿತ್ತು. ಆಗ ಸೌಜನ್ಯನ ಕೇಸ್ ಮಾತ್ರ ನಿಮಗೆ ಗೊತ್ತಿತ್ತು. ಈಗ ಹೇಳ್ತೀರಿ ಸೌಜನ್ಯನ ಕೊಲೆ ಬಗ್ಗೆ ನನಗೆ ಗೊತ್ತುಂಟು, ಬೇರೆ ಯಾರು ಮುಂದೆ ಬರ್ತಾ ಇಲ್ಲ. ಈಗ ಒಬ್ರು ತಾಯಿ ಅನನ್ಯ ಭಟ್ನ ಅಮ್ಮ ಬಂದಿದಾರಲ್ಲ ಮುಂದೆ, ಅನನ್ಯ ಭಟ್ನ ಅಮ್ಮ ಮುಂದೆ ಬಂದಿದ್ದೀರ ಬಂದಿದ್ದಾರಲ್ಲ, ತಾಕತ್ತಿದ್ರೆ ಅನನ್ಯ ಭಟ್ನ ಅಮ್ಮನ ಜೊತೆ ಸೇರಿ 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 ಅವರಿಗೆ ನ್ಯಾಯ ತೆಗೆಸ್ಕೊಡುವಂತೆ ಮಾಡಿ. ಅದನ್ನು ಬಿಟ್ಟು ಅಪಪ್ರಚಾರ ಮಾಡುದು ಅಪಪ್ರಚಾರ ಮಾಡುದು ಅಂತ ಹೇಳ್ತಿದ್ದೀರಲ್ಲ, ಯಾರ ಮೇಲೆ ಅನುಮಾನ ಪಡ್ತಿದ್ದಾರೆ? ಇದ್ರ ಟೂಲ್ ಕಿಟ್ ಬಳಸ್ತಿದ್ದಾರೆ. ಯಾರೀಗ ಟೂಲ್ ಕಿಟ್ನಾಗೆ ವರ್ತಿಸ್ತಿದ್ದಾರೆ? ನಿಮ್ಮ ಅಂತ ಮಧ್ಯವರ್ತಿಗಳು ಮಾತ್ರ ಬಂದು ಟೂಲ್ ಕಿಟ್ನಾಗೆ ವರ್ತಿಸ್ತಾರೆ ವಿನಃ ಇದುವರೆಗೆ ಹದಿಮೂರು ವರ್ಷದಿಂದ ಸೌಜನ್ಯ ಹೋರಾಟ ಮಾಡಿದವರು ಪ್ರತಿಯೊಬ್ಬರು ಹಿಂದೂಗಳು, ಪ್ರತಿಯೊಬ್ಬರು ಹಿಂದೂ ನಾಯಕರು, ಪ್ರತಿಯೊಬ್ಬರು ಸಂಘಟನೆಯಿಂದ ಬಂದವರು, ಪ್ರತಿಯೊಬ್ಬರು I T C O T C ಆದವರು, ಪ್ರತಿಯೊಬ್ಬರು ಬಿಜೆಪಿ ಪಕ್ಷದಲ್ಲಿದ್ದರು. ನನ್ನನ್ನು ಸೇರಿಸಿ ನಿಮ್ಮ ಎರಡು ಸಾವಿರದ ಹನ್ನೆರಡರಲ್ಲಿ ನೀವು ಉಸ್ತುವಾರಿ ಸಚಿವರಾಗಿದ್ದಾಗ ನಾನು ಒಬ್ಬಳು ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದೆ, ಹಿಂದೂ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿದೆ. ಆಗ ಹೋಮ್ ಸ್ಟೇ ಪ್ರಕರಣ ಆದಾಗ ಇದ್ದವರು ನೀವು ಉಸ್ತುವಾರಿ ಸಚಿವರು. ನೀವು ಆಗ ಕಾರ್ಯಕರ್ತರಿಗೆ ನೀವು ಹೇಳಿದ್ದೇನು? ಇದು ಇಲ್ಲಿ ತಾಲಿಬಾನೀಕರಣ ಆಗ್ತದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಹೇಳಿದ ಒಬ್ಬ ನಾಲಾಯಕ್ ನಾಯಕ ನೀವು. ಅದರೊಟ್ಟಿಗೆ ಒಬ್ಬ ಗೃಹ ಮಂತ್ರಿ ಇದ್ದ ಆರ್ ಅಶೋಕ, ಆತನು ಹಿಂದೂ ಕಾರ್ಯಕರ್ತರಿಗೆ ಹೇಳಿದ್ದ ಇಲ್ಲಿ ಗೂಂಡಾ ಕಾಯ್ದೆ ಹಾಕ್ಬೇಕು. ನಿಮ್ಮ ಎರಡು ಸಾವಿರದ ಹನ್ನೆರಡರಲ್ಲಿ ನೀವೇ ಇರುವಾಗ ಇಲ್ಲಿ ಗೂಂಡಾ ಕಾಯ್ದೆ ತಂದವರು ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತಾಲಿಬಾನೀಕರಣ ಅಂತ ಬಿಂಬಿಸಿದ ನಿನಗೆ ಹೇಗೆ ಮರ್ತೋಯ್ತಾ? ನಾಚಿಕೆ ಆಗ್ಬೇಕು. ನೀನು ಯೂಟ್ಯೂಬರ್ ಬಗ್ಗೆ ಮಾತಾಡ್ತಿದ್ದಿ, ಯೂಟ್ಯೂಬರ್ಗಳಿಗೆ ಡೆಫಾಮೇಷನ್ ಕೇಸ್ ಆಗ್ತಾ ಇದ್ದಾರೆ, ಇವರೇ ಅಪರಾಧಿಗಳು ಯಾರು ಅಂತ ಬಿಂಬಿ ಬಿಂಬಿಸ್ತಾ ಇದ್ದಾರೆ. ಏನು ತನಿಖೆ ಮಾಡದೆ ಕೇವಲ ಇವರ ಯೂಟ್ಯೂಬರ್ಗಳೇ ಮಾತಾಡ್ತಾ ಇದ್ದಾರೆ, ಇವರಿಗೆ ಡೆಫಾಮೇಷನ್ ಕೇಸ್ ಆಗಿದೆ ಅನ್ನುವ ನನಗೆ ಸುದ್ದಿ ಉಂಟು ಅಂತ ಹೇಳ್ತಿದ್ಯಲ್ಲ. ಸಮೀರ್ನನ್ನು ಆಚೆ ಬಿಟ್ಟು ಬಿಡು, ಸಮೀರ್ನನ್ನು ಆಚೆ ಬಿಟ್ಟು ಬಿಡು. ಇತ್ತೀಚಿನ ದಿನಗಳಲ್ಲಿ ಸಮೀರ್ ಬಂದು ಒಂದು ವಿಡಿಯೋ ಮಾಡಿದ್ದಾನೆ, ಅವನನ್ನು ಆಚೆ ಬದಿಗೆ ಹಾಕು ಅಂತ ಹೇಳುದು. ಆದ್ರೆ ಸಂತೋಷ್ ರಾವ್ ನಿರಪರಾಧಿಯಾದ ನಂತರ ಎರಡು ವರ್ಷದಿಂದ ಸತತವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಭೆಗಳು ಮಾಡುವಾಗ ಈ ಯೂಟ್ಯೂಬರ್ಸ್ಗಳು ಇದ್ದದ್ದು ಕಣೋ. ಎಷ್ಟೋ ಯೂಟ್ಯೂಬರ್ಸ್ಗಳು ಎಷ್ಟೋ ಯೂಟ್ಯೂಬರ್ಸ್ಗಳು ತನ್ನ ಯೂಟ್ಯೂಬ್ಗಳು ಡಿಲೀಟ್ ಆಗಿದ್ರು. ಯಾವನೇ ದೊಡ್ಡ ನಾಯಕನನ್ನು ಹೆದರದೆ ಅವರ ಎಂಜಲು ಹಣಕ್ಕೆ ಕೈ ಚಾಚ ಕೈ ಚಾಚದೆ ಗಂಡ ಗಂಡಸರಾಗಿ ಹೋಗಿ ಎಲ್ಲ ಮಕ್ಕಳು ತನ್ನ ಮೇಲೆ ಕೇಸ್ ಹಾಕೊಂಡು, ನಮ್ಮ ಯೂಟ್ಯೂಬರ್ ಅಜಯ್ ಹತ್ತು ಕೋಟಿ ಕೇಸ್ ಹಾಕೊಂಡು ಈಗ ಹೋರಾಟ ಮಾಡ್ತಿದ್ದಾನಲ್ಲ, ಅವರ ಕಾಲಿನ ಧೂಳಿಗೂ ನೀನು ಸಮ ಅಲ್ಲ. ಮುಖದಲ್ಲಿ ಕೇವಲ ಮೀಸೆಗಡ್ಡ ಬೆಳೆಸಿದವನು ಮಾತ್ರ ಗಂಡಸು ಅಂತ ಅಲ್ಲ, ಎದೆಯಲ್ಲಿ ಗಂಡಸುತನ ಬೇಕು. ಆ ಗಂಡಸುತನ ನಿನಗೆ ಇಲ್ಲ, ನಮ್ಮ ಯೂಟ್ಯೂಬರ್ಸ್ಗಳಿಗೆ ಅದು ಗಂಡಸುತನ ಉಂಟು, ಗಂಡಸುತನ ಉಂಟು. ಕೇವಲ ಶಾಲ್ ಹಾಕಿ ನಾಮ ಹಾಕಿಕೊಂಡು ಹಿಂದುತ್ವ ಅಂತ ಬೊಗಳ ಬಿಟ್ಟುಕೊಂಡು ಹೋಗುವುದಲ್ಲ, ಹಿಂದುತ್ವ ಇಲ್ಲಿ ಹೃದಯದಲ್ಲಿ ಇರಬೇಕು. ನಮ್ಮೆಲ್ಲ ಹೋರಾಟಗಾರರು ಹಿಂದುತ್ವವಾದಿಗಳು. ದಕ್ಷಿಣ ಕನ್ನಡದಲ್ಲಿ ಇಷ್ಟು, ದಕ್ಷಿಣ ಕನ್ನಡ ಆಗಲಿ ಉಡುಪಿ ಜಿಲ್ಲೆ ಆಗಲಿ ಇಷ್ಟು ಸೌಜನ್ಯ ಪರ ಹೋರಾಟ ಮಾಡಿದ್ದು ಯಾವನೂ ಅಲ್ಲ, ಯಾವುದೇ ದೊಡ್ಡ ನಾಯಕನಲ್ಲ, ಯಾರು ಮುಂದೆ ಬರಲಿಲ್ಲ. ಬಂದದಲ್ಲ ನಮ್ಮ ಹಿಂದೂ ಸಂಘಟನೆ ಕಾರ್ಯಕರ್ತರು. ಯಾರು ಅಲ್ಲಿ ಟೂಲ್ ಕಿಟ್ ಆಗಿ ಬರಲಿಲ್ಲ, ಯಾರು ಅಪಪ್ರಚಾರ ಮಾಡಲಿಕ್ಕೆ ಬರಲಿಲ್ಲ.
ಎಲ್ರಿಗೂ ದೇವಸ್ಥಾನದ ಬಗ್ಗೆ ಕಾಳಜಿ ಉಂಟು, ನಂಬಿಕೆ ಉಂಟು. ನಮ್ಮನ್ನು ಅಲ್ಲಿ ಕೊಂಡೋಗಿ ಸೇರಿಸಿದ್ದು ಅಲ್ಲಿದು ಅಣ್ಣಪ್ಪ ಮತ್ತು ಮಂಜುನಾಥ ವಿನಃ ಬೇರೆ ಯಾರಲ್ಲ. ನಾವು ಆ ಗ್ರಾಮದ ಬಗ್ಗೆ ಮಾತಾಡ್ತಿದ್ದೇವೆ, ತನಿಖೆ ಮಾಡಿ ಅಂತ ಹೇಳ್ತಿದ್ದೇವೆ. ನಿನ್ಗೇನಿದ್ರಿಂದ ತೊಂದರೆ? ನಿನ್ನಂಥ ಅವಿವೇಕಗಳು ಕೇಸ್ ಹಾಕಿರ್ಬೋದು, ಎಲ್ಲಿ ಆ ಕುಡಿದುಕೊಂಡು ಬಂದು ಗಾಡಿ ಚಲಾಯಿಸಿ ಆಕ್ಸಿಡೆಂಟ್ ಕೇಸ್ ಹಾಕಿದ್ದು ವಿನಃ ನಿನ್ನಂಥವರಿಗೆ ಯಾವುದೇ ಕೇಸ್ ಇಲ್ಲ. ಆದರೆ ನಮ್ಮಂಥ ಇಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ಮಾಧ್ಯಮದವರಿಗೆ, ಯೂಟ್ಯೂಬರ್ಸ್ಗೆ ಹೇಳುವುದನ್ನು ಬೇಕಾದಷ್ಟು ಕೇಸನ್ನು ಮೈಗೆ ಹಾಕ್ಕೊಂಡು ಈಗಲೂ ಹೋರಾಟ ಮಾಡ್ತಿದ್ದೀರಲ್ಲ, ಅವರ ಬಗ್ಗೆ ಮಾತಾಡಲಿಕ್ಕೆ ನಿನಗೆ ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು. ಯಾವುದೇ ಒಬ್ಬನು ಯಾವುದೇ ಒಬ್ಬನು ಹಿಂದೂ ಸಂಘಟನೆಯ ಕಾರ್ಯಕರ್ತನಾಗ್ಲಿ, ನಿನ್ನ ಬಿ ಜೆ ಪಿಯವರಾಗ್ಲಿ, ಯಾವುದೇ ಎಮ್ ಎಲ್ ಎಗಳಾಗಲಿ, ದಕ್ಷಿಣ ಕನ್ನಡದ ಎಂಟು ಎಮ್ ಎಲ್ ಎಗಳು ಇದುವರೆಗೊಂದು ಬಾಯಿ ಚಕಾರ ಎತ್ತುವುದಿಲ್ಲ. ನಾವೀಗ ಯಾರು ಗ್ರಾಮದ ಬಗ್ಗೆ ಮಾತಾಡಿ ಅಂತ ಹೇಳುವುದಲ್ಲ. ಈಗ ಒಬ್ಬ ಬಂದಿದಾನಲ್ಲ, ಈಗ ಒಬ್ಬ ಬಂದಿದಾನಲ್ಲ, ಅದನ್ನು ಮಾಡಿಸಿ ಅಂತ ಹೇಳಬೇಕಿತ್ತು. ಎಂಟು ಎಮ್ ಎಲ್ ಎಗಳು ಯಾವನು ಒಬ್ಬ ಬಾಯಿ ತೆಗೆಯುವುದಿಲ್ಲ, ಎಮ್ ಎಲ್ ಎ ಎಂ ಪಿಗಳು ಬಾಯಿ ತೆಗೆಯುವುದಿಲ್ಲ. ನೀನೊಬ್ಬ ಅವಿವೇಕಿ ಎಮ್ ಎಲ್ ಸಿ ಕೇವಲ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಬರ್ತಾ ಬರ್ತಿದ್ದಿ. ಹಣ ಸಿಕ್ಕಿದ್ರೆ ಏನು ಮಾಡ್ಲಿಕ್ಕೆ ನೀನು ರೆಡಿ ಇದ್ದಿ. ನಿನ್ನಂಥ ನೀಚರು ನಮಗೆ ಇಲ್ಲ. ನಾವು ಪ್ರತಿಯೊಬ್ಬ ರಾಜಕಾರಣಿಗಳನ್ನು ಇಲ್ಲಿ ಧಿಕ್ಕಾರ ಹಾಕಿದ್ದೇವೆ. ನಿಮ್ಮಂಥ ರಾಜಕಾರಣಿಗಳು ನಮಗೆ ಅವಶ್ಯಕತೆ ಇಲ್ಲ, ನಿಮ್ಮಂಥ ಸಂಘಟನೆಯ ನಾಯಕರು ಅವಶ್ಯಕತೆ ಇಲ್ಲ. ನೈಜ ಹಿಂದೂಗಳು ನಮಗೆ ಬೇಕು ವಿನಃ ನಿಮ್ಮಂಥ ಹಿಂದೂಗಳು ನಮಗೆ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ನಾವು ರಾಜಕೀಯದಲ್ಲಿ ಇದ್ದು ನಿಮ್ಮಂತಹ ದುಷ್ಟರಿಂದ ನಾವು ರಾಜಕೀಯ ಬೇಡ ಅಂತ ನಾವು ಹಿಂದೆ ಬಂದಿದ್ದೇವೆ. ಆದರೆ ಯಾರು ನಾವು ಹಿಂದುತ್ವವನ್ನು ಮಾರಾಟಕ್ಕೆ ಇಟ್ಟುಕೊಳ್ಳಿಲ್ಲ, ಮಾರಾಟಕ್ಕೆ ಇಟ್ಟುಕೊಳ್ಳಿಲ್ಲ. ನಾನು ನಿನ್ನ ಹತ್ರ ಹೇಳ್ತಾ ಇದ್ದೇನೆ, ಸಮಗ್ರವಾಗಿ ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕಂತ ಬೊಗಳೆ ಬಿಡುವುದಲ್ಲ. ನೀನು ತಾಕತ್ತಿದ್ರೆ ತಾಕತ್ತಿದ್ರೆ ಸಿದ್ದರಾಮಯ್ಯನಿಗೆ ಸಿದ್ದರಾಮಯ್ಯನಿಗೆ ಮಾತಾಡು. ಮಾಂಸ ತಿಂದು ನಾನು ದೇವಸ್ಥಾನಕ್ಕೆ ಬರ್ತೇನೆ ಅಂತ ಹೇಳುವವನ ಹತ್ರ ಈಗ ಪ್ರಶ್ನೆ ಹಾಕು, ಇದೊಂದು ತನಿಖೆ ಮುಂದುವರಿಸುವಂತ ಪ್ರಶ್ನೆ ಹಾಕು. ಇನ್ನೊಬ್ಬ ಇದ್ದಾನಲ್ಲ, ಉಪಮುಖ್ಯಮಂತ್ರಿ ಇದ್ದಾನಲ್ಲ ಡಿ ಕೆ ಶಿವಕುಮಾರ್, ನೂರು ಡಿ ಕೆ ಶಿಗಳು ನಿಮ್ ಜೊತೆ ಇದ್ದೇನೆ ಅಂತ ಹೇಳಿದವ, ಅವನಿಗೆ ಪ್ರಶ್ನೆ ಹಾಕು. ಇನ್ನೊಬ್ಬ ಗೃಹ ಮಂತ್ರಿ ಮುಟ್ಟಾಳ ಇದ್ದಾನಲ್ಲ ಅವಿವೇಕಿ, ಪದೇ ಪದೇ ಯಾವುದ್ಯಾವುದೋ ಸ್ಟೇಟ್ಮೆಂಟ್ ಕೊಡುದು, ಮೊದಲು ನಾವು ಹೋರಾಟ ಮಾಡುವಾಗ ಇದು ಮುಗಿದ ಅಧ್ಯಾಯ ಅಂತ ಹೇಳಿದವ, ಈಗ ಅವನಿಗೆ ಏನು ಗೊತ್ತಿಲ್ಲ, ಏನು ಕ್ವಶನ್ ಕೇಳುವಾಗ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಹೇಳುವ ಒಬ್ಬ ಗೃಹ ಮಂತ್ರಿ, ನಿಮಗೂ ಅವರಿಗೆ ಏನು ವ್ಯತ್ಯಾಸ ಇಲ್ಲ. ನೀವೆಲ್ಲ ಮಾಡಬೇಕಾದಿತ್ತು ಯಾವುದೋ ಬಂದು ಪ್ರೆಸ್ ಮೀಟ್ ಕೂತು ನೀವು ಬೊಗಳೆ ಬಿಡುವುದಲ್ಲ, ಸದನದಲ್ಲಿ ಕೂತು ನೀವು ಪ್ರಶ್ನೆ ಮಾಡಬೇಕು. ಯಾತಕ್ಕೆ ನೀವೆಲ್ಲ ವಿರೋಧ ಪಕ್ಷದವರು ಕೂತಿದ್ದೀರಿ ಅಲ್ಲಿ? ನಾಚಿಕೆ ಆಗ್ಬೇಕಲ್ಲ. ಇಡೀ ದಕ್ಷಿಣ ಕನ್ನಡದ ಹೆಸರು ಇಷ್ಟು ಹಾಳಾಗ್ತಾ ಇರುವಾಗ ನಿಮ್ಗೆ ಒಂದು ಪ್ರಶ್ನೆ ಎತ್ತಲಿಕ್ಕೆ ಆಗುದಿಲ್ಲ. ನಿಮ್ಗೆ ವಿರೋಧ ಪಕ್ಷದ ಮತ್ತು ಆಡಳಿತ ಪಕ್ಷ ಇಬ್ರು ನೀವು ಒಂದೇ ತಾಯಿ ಮಕ್ಕಳಾಗಿ ಇಲ್ಲಿ ಕೂತು ಎಲ್ಲ ಆತನಿಗೆ ಬೆಂಬಲ ಕೊಡದು ಹೇಳುವಾಗ ನಿಮ್ಮ ಜನ್ಮಕ್ಕೆಷ್ಟು ಬೆಂಕಿ ಹಾಕ ಅಂತ ಹೇಳ್ತಿದ್ದೇನೆ. ಇಲ್ಲಿಯ ನಾಯಕರುಗಳು ಕೆಲವರು ಆ ಸಲ ನಾವು ಹೋರಾಟ ಮಾಡುವಾಗ ಅದನ್ನೇ ಮಾತಾಡ್ತಿದ್ರು, ಇವರು ದೇವಸ್ಥಾನದ ವಿರೋಧ ಮಾತಾಡ್ತಾ ಇದ್ದಾರೆ, ದೇವಸ್ಥಾನದ ವಿರೋಧ ಮಾತಾಡ್ತಾ ಇದ್ದಾರೆ. ಯಾರು ದೇವಸ್ಥಾನದ ವಿರೋಧ ಇದುವರೆಗೆ ನಾವು ಯಾರು ಮಾತಾಡಲಿಲ್ಲ. ಗ್ರಾಮದ ಬಗ್ಗೆ ಏನೆಲ್ಲ ಅನ್ಯಾಯ ಆಗ್ತಾ ಉಂಟು ಅದರ ಬಗ್ಗೆ ನಾವು ಮಾತಾಡ್ತಿದ್ದೇವೆ. ನಿಮಗೂ ತಾಕತ್ತಿದ್ರೆ ಹೇಗೆ ಮಾತಾಡಿ. ಬೇರೆ ಏನಾದರೂ ಆಗುವಾಗ ಬೇರೆ ಏನಾದರೂ ಆಗುವಾಗ ನೀವು ಎದ್ದು ಬಂದು ಇಲ್ಲಿ ಹೋರಾಟ ಮಾಡ್ತೀರಲ್ಲ, ನಿನ್ನೆ ಸಹ ಮೊನ್ನೆ ಸಹ ಎಲ್ಲ ಬೀದಿಗಳಲ್ಲಿ ನೀವು ಅಲಿತ ಹೋರಾಟ ಮಾಡ್ತಿದ್ದೀರಲ್ಲ ರಾಜಕೀಯ ನಾಯಕರು, ಇದರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಇಡೀ ದೇಶದಲ್ಲಿ ಇವತ್ತು ಈ ಒಂದು ಪ್ರಕರಣ ನಮ್ಮ ರಾಜ್ಯ ಮಾತ್ರ ಅಲ್ಲ, ಕೇರಳದಲ್ಲಿ ಹೋಗ್ತಾ ಉಂಟು, ನ್ಯಾಷನಲ್ ಮೀಡಿಯಾಗಳಿಗೆ ಹೋಗ್ತಾ ಉಂಟು. ಒಬ್ಬನೇ ಒಬ್ಬ ವ್ಯಕ್ತಿ, ಒಬ್ಬ ಗಂಡಸು ಅಂತ ಅನ್ನುವ ವ್ಯಕ್ತಿ, ಒಬ್ಬ ಜನಪ್ರತಿನಿಧಿಯಾಗಲಿ ಒಬ್ಬನು ಇದರ ಬಗ್ಗೆ ಮಾತಾಡ್ತಿಲ್ಲ. ಎಲ್ಲರೂ ನೀವು ಒಟ್ಟಿಗೆ ಸೇರಿಕೊಂಡು ಅಣ್ಣ ತಮ್ಮಂದಿರಾಗಿ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಕೂತಿದ್ದೀರಲ್ಲ, ನಾಚಿಕೆ ಆಗ್ಬೇಕಲ್ಲ. ನಾನು ಒಂದು ಹೇಳ್ತೇನೆ ಸಿ ಟಿ ರವಿ, ನಿನಗೆ ಯಾವತ್ತೋ ನಿನ್ನನ್ನು ಅಲ್ಲಿ ಓಡಿಸಿ ಆಗಿದೆ ನಿನ್ನ ಊರಿನ ಜನತೆ. ಮುಂದೊಂದು ದಿನ ಖಂಡಿತ ನೀನು ಇನ್ನೊಮ್ಮೆ ಎಮ್ ಎಲ್ ಎ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಮಾಡುವುದೂ ಇಲ್ಲ ನಿಮ್ಮನ್ನು. ಆದರೆ ಬಾಕಿ ಉಳಿದ ನಾನು ಎಮ್ ಎಲ್ ಎಗಳಿಗೆ ಹೇಳ್ತಾ ಇದ್ದೇನೆ, ಎಂಟು ಎಮ್ ಎಲ್ ಎಗಳಿಗೂ ನಿಮಗೂ ಸೌಜನ್ಯನ ಶಾಪ ತಡ್ತದೆ. ಒಂದೇ ಒಂದು ದಿವಸ ನೀವು ಸೌಜನ್ಯನ ಬಗ್ಗೆ ಮಾತಾಡದಿದ್ರು ನಿಮಗೆ ಅಲ್ಲಿ ಒಬ್ಬನಿಗೆ ರಾಜ್ಯಸಭಾ ಸದಸ್ಯ ಅಂತ ಬಿಜೆಪಿ ಪಕ್ಷದವರು ನೀವು ಮೆರೆಸ್ತೀರಿ, ಇನ್ನೊಬ್ಬರು ಇಲ್ಲಿ ಬಿಸ್ನೆಸ್ ಮ್ಯಾನ್ ಆಗಿ ಒಬ್ಬ ಉಪಮುಖ್ಯಮಂತ್ರಿ ಅವರನ್ನು ಎತ್ತಿ ಹಿಡಿತಿದ್ದೀರಿ. ಎರಡೂ ರಾಜಕೀಯ ಪಕ್ಷಗಳಿಗೆ ಕೇವಲ ಹಣ ಮಾತ್ರ ನಿಮ್ಮ ಪಾರ್ಟಿಗೆ ಬೇಕು ವಿನಃ ಹೆಣ್ಣು ಯಾವ ಹೆಣ್ಣು ಮಕ್ಕಳಿಗೂ ನ್ಯಾಯ ತೆಗೆಸಿಕೊಡೋ ಯೋಗ್ಯತೆ ಇಲ್ಲದವರು. ಹಿಂದೂ ಸಂಘಟನೆ ನಾಯಕರುಗಳಲ್ಲಿ ನಾನು ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರು ನೀವಲ್ಲಿ ದೇವಸ್ಥಾನ ಟಾರ್ಗೆಟ್ ದೇವಸ್ಥಾನ ಟಾರ್ಗೆಟ್ ಅಂತ ನಮ್ಮನ್ನು ಯಾವತ್ತೂ ತೇಜೋವಧೆ ಮಾಡ್ತಾ ಇದ್ದೀರಲ್ಲ, ಈಗ ನೀವು ಬಾಯಿ ಬಿಡಿ, ದೇವಸ್ಥಾನ ಟಾರ್ಗೆಟ್ ಅಲ್ಲಿ ಒಬ್ಬ ಬಂದಿದ್ದಾನಲ್ಲ, ಮೊನ್ನೆ ತನಕ ಎಲ್ಲರೂ ತಮಾಷೆ ಮಾಡ್ತಿದ್ದೀರಲ್ಲ, ಯಾವ ನೀವು ಬಂದದ್ದು ಬುರುಡೆ ಅಂತ. ನಿಮಗೆ ತಾಕತ್ತಿದ್ರೆ ಒಬ್ಬ ರಾಜ ಬಂದು ಹೇಳಬೇಕಿತ್ತು, ಇಂಥ ಧರ್ಮಸ್ಥಳ ಗ್ರಾಮದಲ್ಲಿ ಅಪಪ್ರಚಾರ ಆಗುದಾದ್ರೆ ನಾನು ಮುಂದೆ ಬಂದು ನಿಲ್ತೇನೆ ಅಂತ ಮಾತಾಡಿ ಅದಕ್ಕೆ ವ್ಯವಸ್ಥೆ ಮಾಡಬೇಕಿತ್ತು. ಸೌಜನ್ಯ ಅಲ್ಲಿ ಅತ್ಯಾಚಾರ ಕೊಲೆ ಆದಾಗ ಡಿ ಸಿ ಎಂ ಇವ ಗೃಹ ಮಂತ್ರಿ ಅಶೋಕಿಗೆ ಫೋನ್ ಮಾಡುವ ಮೆಂಬರಿಗೆ ಈಗ ಫೋನ್ ಮಾಡಿ ಕರೆ ಮಾಡಿ ಹೇಳಬೇಕಾಗುದಿಲ್ವಾ? ಸಿದ್ದರಾಮಯ್ಯನಿಗೆ ಕರೆ ಮಾಡಿ ಇಲ್ಲಿ ತನಿಖೆ ಮಾಡಿ ಒಬ್ಬ ಬಂದಿದ್ದಾನೆ, ನನ್ನ ಮುಂದೆ ಹೂಳಿಟ್ಟ ಶವಗಳನ್ನು ತೆಗೀರಿ ಅಂತ ಹೇಳಿದ್ರೆ ಆ ಮನುಷ್ಯನಿಗೆ ಇನ್ನೂ ನಾವು ಸೆಲ್ಯೂಟ್ ಕೊಡ್ತಿದ್ದೇವೆ. ನಮ್ಮ ಮೇಲೆ ಬೇಕಾದಷ್ಟು ಕೋಟಿ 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 ಕೇಸ್ ಹಾಕೊಂಡು ಹೋಗುದು, ಡೆಫಾಮೇಷನ್ ಕೇಸ್ ಹಾಕುದು, ಕಂಟೆಂಪ್ಟ್ ಕೇಸ್ ಹಾಕುದು. ಯಾಕೆ? ನಾವು ಎಲ್ಲರೂ ಇಡೀ ದೇಶದ ಜನರು ಆ ಒಂದು ಪೀಠವನ್ನು ನ್ಯಾಯಪೀಠ ಅಂತ ಕರಿತಾ ಇರುವಾಗ ಪ್ರತಿಯೊಬ್ಬರು ಜನರು ನ್ಯಾಯಕ್ಕೋಸ್ಕರ ಮನೆಯಲ್ಲಿ ತೊಂದರೆ ಆಗೋದಾಗ ಅಣ್ಣಪ್ಪನ ಮುಂದೆ ನಿಂತು ಇಲ್ಲಿ ನ್ಯಾಯ ಸಿಗಬೇಕು ಅಂತ ಅದನ್ನು ಕೋರ್ಟ್ ಅಂತ ನಾವು ಹೋಗುವಾಗ ಯಾಕೆ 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 ಇವರು ಪ್ರತಿಯೊಬ್ಬರು ಕೋರ್ಟಿಗೆ ಹೋಗಬೇಕು? ಈತನಿಗೇನು ಅಣ್ಣಪ್ಪನ ಮೇಲೆ ನಂಬಿಕೆ ಇಲ್ವಾ? ದೇವರ ಮೇಲೆ ನಂಬಿಕೆ ಇಲ್ವಾ? ಹಾಗಾಗಿ ನಾನು ಹೇಳ್ತೇನೆ, ಹಿಂದೂ ಸಂಘಟನೆಗಳಿಗೂ ನಾನು ಇವತ್ತೊಂದು ತಾಯಿಯಾಗಿ ಹೇಳ್ತಿದ್ದೇನೆ, ನೀವು ನಿಜವಾದ ಒಂದು ಹಿಂದೂಗಳಾದರೆ, ನೈಜ ಹಿಂದುತ್ವ ನಿಮ್ಮ ಎದೆಯಲ್ಲಿ ಇದ್ದರೆ, ಈ ವೇಷ ಎಲ್ಲ ಬದಿಗಿಟ್ಟು ಒತ್ತಾಯಿಸಿ ಸರ್ಕಾರಕ್ಕೆ ಬಾಕಿ ಎಲ್ಲದಕ್ಕೂ ನೀವು ಪ್ರತಿಭಟನೆ ಮಾಡ್ತೀರಲ್ಲ, ಸಿದ್ದರಾಮಯ್ಯನ ವಿರುದ್ಧ, ಡಿ ಕೆ ಶಿಯ ವಿರುದ್ಧ, ಗೃಹ ಮಂತ್ರಿಯ ವಿರುದ್ಧ ಯಾವತ್ತು ನೀವು ಅಲ್ಲಿ ಪ್ರತಿಭಟನೆ ಮಾಡ್ತೀರಾ? ನೀವು ನಿಜವಾದ ಹಿಂದೂಗಳಾದ್ರೆ, ಗ್ರಾಮದ ಕಳಂಕ ಹೋಗ್ಬೇಕಂತ ಅನ್ನಿಸಿದ್ರೆ, ಈಗ ಆತನ ಹೂಳಿಟ್ಟ ಶವ ಎಲ್ಲಿ ಉಂಟು ಅಂತ ಅದನ್ನು ಹೂಳಿಟ್ಟದನ್ನು ಮೇಲೆ ಎತ್ತಲಿಕ್ಕೆ ನೀವು ಒತ್ತಾಯ ಮಾಡಿ, ಒತ್ತಾಯ ಮಾಡಿ. ನಿಜವಾದ ಹಿಂದೂ ಕಾರ್ಯಕರ್ತರಾದರೆ, ಹಿಂದೂ ನಾಯಕರಾದರೆ, ರಾಜಕೀಯ ನಾಯಕರಾದರೆ ನೀವು ಒತ್ತಾಯ ಮಾಡ್ತೀರಿ. ಆದರೆ ಒಂದು ಬಾಯಿ ಬಿಡದೆ ಸತ್ತ ಮನೆಯಲ್ಲಿ ಕೂತಾಗೆ ನೀವೆಲ್ಲ ಕೂತಿದ್ದೀರಲ್ಲ, ಯಾರು ನಿಮ್ಮ ಮನೆಯವರು ಯಾರಾದ್ರೂ ನಾವು ಪ್ರಶ್ನೆ ಕೇಳುವಾಗ ನಿಮಗೆ ನೋವಾಗ್ತದಲ್ಲ, ಇವರು ಬೈತಾರೆ ಬೈತಾರಂತ. ಒಬ್ಬ ಮುಂದೆ ಬಂದು ನಿಲ್ಲುವಾಗ ಸಹ ನಿಮಗೆ ಇದರ ಬಗ್ಗೆ ಮಾತಾಡಲಿಕ್ಕೆ ಆಗುದಿಲ್ಲ ಅಂದರೆ ನಿಮ್ಮಂಥ ನಾಲಾಯಕ್ ನಾಯಕರನ್ನು ಇಲ್ಲಿ ಎಲ್ಲ ವಿಜೃಂಭಿಸ್ತಿದ್ದಾರಲ್ಲ, ಬಿ ಜೆ ಪಿಯ ನಾಯಕರು, ಕಾಂಗ್ರೆಸ್ನ ನಾಯಕರು, ಹಿಂದೂ ಸಂಘಟನೆ ನಾಯಕರು ಅಂತ ಹೇಳ್ತಾರಲ್ಲ. ಹಾಗಾಗಿ ನಾನು ಸಿ ಟಿ ರವಿಗೆ ಎಚ್ಚರಿಕೆ ಕೊಡ್ತಿದ್ದೇನೆ, ನಿನಗೆ ಮಾತಾಡಲಿಕ್ಕೆ ಯೋಗ್ಯತೆ ಇದ್ದರೆ ಅಥವಾ ಇದರ ಪರ ಮಾತಾಡುವ ನಿನಗೆ ಏನು ನೈತಿಕತೆ ಇಲ್ಲ, ಹಾಗಾಗಿ ನೀನು ಮಾತಾಡದೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದು ಉತ್ತಮ. ಮುಂದೊಂದು ದಿನ ಪುನಃ ಪುನಃ ನೀನು ಮಾತಾಡಲಿಕ್ಕೆ ಹೊರಟ್ರಿಕೆ ನಾವೇ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ನಿಮಗೆ ಆಗುದಿದ್ರೆ ಮಾತಾಡಿ, ಇಲ್ಲದ್ರೆ ಬಾಯಿ ಮುಚ್ಕೊಂಡು ಇರಿ. ಈ ಒಂದು ಕೇಸನ್ನು ಎಲ್ಲಿಯ ನೀವು ಕೊಂಡೋಗುದು ಬೇಡ. ಹಾಗಾಗಿ ನಾನು ಮಾನ್ಯ ಎಸ್ ಪಿ ಅವರ ಹತ್ರ ಸಹ ಹೇಳ್ತೇನೆ, ಕೇವಲ ಜನರಿಗೆ ಮಾತ್ರ ನೀವು ಹೇಳುವುದಲ್ಲ, ಊಹಾಪೋಹ ಕೆಲವು ಕಲ್ಪನೆಗಳಿಗೆ ತಲೆ ಕೊಡಬೇಡಿ ಅಂತ ಹೇಳುವುದಲ್ಲ. ಇಂಥ ಅವಿವೇಕಿ ನಾಲಾಯಕ್ ನಾಯಕರು ಬಂದು ಪ್ರೆಸ್ ಮೀಟ್ ಮಾಡಿಕೊಂಡು ಬಾಯಿಗೆ ಬಂದು ಮಾತಾಡುವಾಗ ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಕಲೀರಿ. ನಿಮ್ಮ ಮೇಲೆ ಅಪಾರ ಗೌರವ ಇತ್ತು, ದಕ್ಷ ಒಂದು ಅಧಿಕಾರಿ ಅಂತ ಗೌರವ ಇತ್ತು. ಆದರೆ ಈಗ ನೋಡುವಾಗ ನಮಗೆ ಬೇಸರ ಅನ್ನಿಸ್ತಾ ಉಂಟು ನಿಮ್ಮ ಸ್ಟೇಟ್ಮೆಂಟ್ ನೋಡುವಾಗ. ಯಾರ ಒತ್ತಾಯಕ್ಕೋಸ್ಕರ ಎಸ್ ಪಿ ಅವರೇ ನೀವು ಹೀಗೆ ಮಾತಾಡ್ತೀರಿ ಅಂತ ಗೊತ್ತಾಗ್ತಿಲ್ಲ. ನಿಮ್ಮನ್ನು ನಾನು ಈ ಕೇಸ್ ಮೊದಲು ಭೇಟಿಯಾಗಿದ್ದೆ, ಏನೋ ಒಂದು ನೀವು ಮಾಡ್ತೀರಿ ಅನ್ನೋ ವಿಶ್ವಾಸ ಇತ್ತು. ಆದರೆ ಈಗಲೂ ಕಾಲ ಮೀರಿಲ್ಲ. ನೀವು ಹೂತಿಟ್ಟ ಜಾಗದಲ್ಲಿ ಹೆಣಗಳನ್ನು ತೆಗಿಲಿಕ್ಕೆ ಬರುವಾಗ ಅವ ಓಡಿ ಹೋಗ್ತಾನಂತ ಹೇಳುವಾಗ ಇದೊಂದು ಮಕ್ಕಳು ನಂಬದಂಥ ಪರಿಸ್ಥಿತಿ. ಬ್ರೈನ್ ಮ್ಯಾಪಿಂಗ್ ಅಂತ ಹೇಳ್ತೀರಲ್ಲ, ಬ್ರೈನ್ ಮ್ಯಾಪಿಂಗ್ ನಾನು ಹೇಳ್ತಾ ಇದ್ದೇನೆ, ನಮ್ಮ ಊರಿನ ಜನರು ಹೇಳ್ತಿದ್ದಾರೆ, ಧರ್ಮಸ್ಥಳ ಪೊಲೀಸ್ ಠಾಣೆಯನ್ನು, ಬೆಳ್ತಂಗಡಿ ಪೊಲೀಸರನ್ನು ನಾವು ಯಾವತ್ತೂ ನಂಬುದಿಲ್ಲ, ಅಲ್ಲಿದ್ದ ಡಿ ವೈ ಎಸ್ ಪಿಯನ್ನು ನಾವು ಯಾವತ್ತೂ ನಂಬುದಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಮೊದಲು ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾದು ಆ ಅಧಿಕಾರಿಗಳನ್ನು. ಇಲ್ಲಿನ ಎಲ್ಲ ವಿಚಾರಗಳು ಹೊರಗೆ ಹೋಗ್ತದೆ ಅಂತ ಹೇಳುವಾಗ ಮೊದಲು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಆ ಅಧಿಕಾರಿಗಳನ್ನೇ ವಿನಃ ಸಾಕ್ಷಿ ಹೇಳಲಿಕ್ಕೆ ಬಂದವನಲ್ಲ. ಹೂತಿಟ್ಟ ಹೆಣಗಳು ಮೇಲೆ ಬಂದರೆ ನಿಮಗೆ ಒಂದು ವೇಳೆ ಆ ನಂತರ ನಿಮಗೆ ಬ್ರೈನ್ ಮ್ಯಾಪಿಂಗ್ ಮಾಡಲಿಕ್ಕಿತ್ತ, ಎಸ್ ಐ ಟಿ ತನಿಖೆ ಮಾಡ್ಬೋದಿತ್ತ, ಯಾವುದು ಮಾಡ್ಬೋದಿತ್ತು. ಆದರೆ ಈಗ ಬ್ರೈನ್ ಮ್ಯಾಪಿಂಗ್ನ ಉದ್ದೇಶ ನಮಗೆ ಅರ್ಥ ಆಗ್ತಾ ಉಂಟು. ಈ ಒಂದು ಕೇಸ್ ಎಲ್ಲಿಗ ಹೋಗ್ತಾ ಉಂಟು, ಆ ದಾರಿ ಸರಿ ಇಲ್ಲ ಎಸ್ ಪಿ ಅವರೇ. ಆದರೂ ನಿಮಗೂ ಇದರ ಬಗ್ಗೆ ಗೊತ್ತುಂಟು. ಆದರೆ ನೀವು ದಕ್ಷ ಅಧಿಕಾರಿಯಾಗಿ ಇನ್ನು ಮುಂದೆ ಇದನ್ನೊಂದು ಸರಿಯಾಗಿ ದಾರಿಗೆ ಕೊಂಡೋಗ್ತೀರಿ ಅನ್ನೋ ವಿಶ್ವಾಸ ಉಂಟು. ಇಲ್ಲದಿದ್ದರೆ ಇದನ್ನೆಲ್ಲ ನಾವು ಜನರಿಗೆ ಬಿಟ್ಟು ಕೊಡ್ತಾ ಇದ್ದೇವೆ. ಸಿ ಟಿ ರವಿ, ನಿನಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ, ನಿನ್ನಂಥ ರಾಜಕಾರಣಿಗಳು, ನಿನ್ನನ್ನೂ ಸೇರಿಸಿ ಕೆಲವು ರಾಜಕಾರಣಿಗಳು ರಾಜಕಾರಣವನ್ನು ಯಾವತ್ತೂ ವೃತ್ತಿ ಅಂತ ಎಣಿಸಿದವರು. ಆದರೆ ನಾವು ಹೋರಾಟಗಾರರು ಪ್ರತಿಯೊಬ್ಬರೂ ರಾಜಕೀಯದಲ್ಲಿ ಇದ್ದವರು, ರಾಜಕೀಯದಿಂದ ಹೊರಗೆ ಬಂದವರು, ರಾಜಕೀಯದಲ್ಲಿ ಇರುವಾಗ ಅದನ್ನು ವೃತ್ತಿ ಅಂತ ಎಣಿಸಿದೆ, ರಾಜಕೀಯ ವ್ರತ ಅಂತ ಮಾಡಿಕೊಂಡು ಕೆಲಸ ಮಾಡಿದೆವು. ಹಾಗಾಗಿ ನಿನ್ನಂಥವರಿಂದ ನಮಗೆ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ನಿನ್ನಂಥವರು ಕಪ್ಪಕ್ಕೋಸ್ಕರ, ಎಂಜಲು ಹಣಕ್ಕೋಸ್ಕರ ಬಾಯಿ ಬಡ್ಕೊಂಡು ಮಾತಾಡ್ತೀರಿ ವಿನಃ ನಮ್ಮ ಹೋರಾಟಗಾರರು ಯಾವತ್ತೂ ಈ ಹೋರಾಟದಿಂದ ಇನ್ನೂ ಹಿಂದೆ ಸರಿಯುವುದಿಲ್ಲ ಅಂತ ಹೇಳಲಿಕ್ಕೆ ನಿನ್ಗೆ ಇಷ್ಟಪಡ್ತಾ ಇದ್ದೇನೆ.